ಚಿತ್ರದುರ್ಗ ನಗರದ ಪತ್ರಿಕಾ ಭವನದಲ್ಲಿ ಜಿಲ್ಲಾ ಬಡಗಿ ನೌಕರರ ಸಂಘದ ಅಧ್ಯಕ್ಷರಾದ ಎ.ಜಾಕೀರ್ ಹುಸೇನ್ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಚಿತ್ರದುರ್ಗ ಜಿಲ್ಲಾ ಸಮಿತಿ ಅತಿ ಶೀಘ್ರದಲ್ಲೇ ಅಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಲಿದ್ದು, ಈ ಹುದ್ದೆಗೆ ಹಲವಾರು ಪ್ರಯತ್ನ ಪಟ್ಟಿರುವುದು ತಿಳಿದಿರುವಂತಹ ವಿಚಾರ. ನಾನು ಕಳೆದ 3 ದಶಕಗಳಿಂದಲೂ ಹೆಚ್ಚು ಕಾಲ ಚಿತ್ರದುರ್ಗದಲ್ಲಿ ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಬಂದಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಕೂಲಿ ಕಾರ್ಮಿಕರು, ವಿವಿಧ ವರ್ಗಗಳ ಕಾರ್ಮಿಕರ ಸಂಘಟನೆಗಳು, ಜನಪರ ಸಂಘಟನೆಗಳು ಇತ್ಯಾದಿ ಸಂಘ ಸಂಸ್ಥೆಗಳಲ್ಲಿ ಸುದೀರ್ಘವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದು, ಸಾವಿರಾರು ಬಡವರು, ಕಾರ್ಮಿಕರ ಶ್ರೇಯಸ್ಸಿಗೆ ಶ್ರಮಿಸಿರುತ್ತೇನೆ. ಚಿತ್ರದುರ್ಗದಲ್ಲಿ 3 ದಶಕಗಳಿಗೂ ಹೆಚ್ಚು ಕಾಲ ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದೇನೆ. ಚಿತ್ರದುರ್ಗ ಜಿಲ್ಲಾ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಂಸ್ಥಾಪಕ ಅಧ್ಯಕ್ಷನಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದೇನೆ. ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಬಹುತೇಕ ಎಲ್ಲಾ ವರ್ಗದ ಜನರ ಜತೆ ಜಾತಿ ಧರ್ಮವನ್ನ ಮೀರಿ ಅವರೊಂದಿಗೆ ಬೆರೆತು ಜನಹಿತ ಕೆಲಸಗಳನ್ನ ಮಾಡಿರುವುದರಿಂದ ನನ್ನ ಮೇಲೆ ಅಪಾರ ವಿಶ್ವಾಸ ಕೂಡ ವ್ಯಕ್ತವಾಗ್ತಾ ಇದೆ. ನಾನು ಮುಸ್ಲಿಂ ಆಫ್ ಇಂಡಿಯಾ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಮುಸ್ಲಿಂ ಸಮಾಜದ ಹಿತಕ್ಕಾಗಿ ಶ್ರಮಿಸಿರುತ್ತೇನೆ. ಎಲ್ಲಾ ಧಾರ್ಮಿಕ ಮುಖಂಡರು ಕೂಡ ನನ್ನ ಸಾಮಾಜಿಕ ಸೇವಾ ಕ್ಷೇತ್ರ, ಜನಪರ ಕೆಲಸ ಹಾಗೂ ಸಮಾಜಮುಖಿ ಕಾರ್ಯವೈಖರಿಗೆ ಉತ್ತಮ ಪ್ರಶಂಸೆ ಕೂಡ ವ್ಯಕ್ತವಾಗಿದೆ. ಜಿಲ್ಲಾ ವಕ್ಫ್ ಬೋರ್ಡ್ ಸಮಿತಿ ಒಂದು ಮಹತ್ವದ ಸಂಸ್ಥೆಯಾಗಿದ್ದು, ಈ ಹುದ್ದೆಗೆ ಸರ್ಕಾರ ಹಾಗೂ ಸಮಾಜ ನನ್ನನ್ನು ನೇಮಿಸಿದ್ರೆ ಸಂಸ್ಥೆಗೆ ಘನತೆ ತರುವಂತಹ ಕೆಲಸ ಮಾಡ್ತೇನೆ ಅಂತ ತಿಳಿಸಿದ್ರು. ಜನರು ನನ್ನ ಮೇಲೆ ವಿಶ್ವಾಸವಿಟ್ಟು ಅವಕಾಶ ಮಾಡಿಕೊಡಬೇಕು ಅಂತಲೂ ಕೂಡ ಮನವಿ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಎ.ಜಾಕೀರ್ ಹುಸೇನ್, ಟಿಪ್ಪು ಖಾಸಿಂ ಅಲಿ, ಶೌಕತ್ ಅಲಿ, ಜಬೀವುಲ್ಲಾ, ಇಲಿಯಾಸ್ ಸೇರಿದಂತೆ ಇನ್ನು ಇತರರು ಹಾಜರಿದ್ದರು. ವರದಿ ವಸೀಕ್ ಅಹಮದ್, AB news Kannada, Chitradurga.
ನಲ್ಲಿ ದಾನ ಮಾಡಿರ್ತಕ್ಕಂಥ ಆಸ್ತಿಗೆ ವಕ್ಫ್ ಬೋರ್ಡ್ ಅಂತ ಹೇಳ್ತಾರೆ. ನೂರಾರು ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು ದಾನ ಮಾಡಿರ್ತಕ್ಕಂಥ ಆಸ್ತಿಯಲ್ಲಿ ಮಸ್ಜಿದ್ಗಳು, ಕಬ್ರಸ್ತಾನ್ಗಳು, ಆಮೇಲೆ ಬಹಳಷ್ಟು ಶಾದಿ ಮಹಲ್ಗಳು, ವಿದ್ಯಾಸಂಸ್ಥೆಗಳು, ದರ್ಗಾಗಳನ್ನ ಕಟ್ಕೊಂಡು ಅದರಲ್ಲಿ ಬರ್ತಕ್ಕಂಥ ಇನ್ಕಮ್ನಲ್ಲಿ ಈ ಒಂದು ವಕ್ಫ್ ಬೋರ್ಡ್ ಸಂಸ್ಥೆಯನ್ನ ಸರ್ಕಾರದ ಮುಖಾಂತರ ನೇಮಕ ಮಾಡ್ತಿದ್ದಾರೆ. ಅದೇ ರೀತಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಒಬ್ಬೊಬ್ಬ ಅಧ್ಯಕ್ಷನನ್ನಾಗಿ ನೇಮಕ ಮಾಡಿ, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರು ಮಾಡಿ, ತಾಲೂಕು ಮಟ್ಟದಿಂದ ಪ್ರತಿಯೊಬ್ಬರ ಸದಸ್ಯರನ್ನು ನೇಮಕಾತಿ ಮಾಡುವುದು ಅದೊಂದು ಪ್ರಕ್ರಿಯೆ ನಡೀತಾ ಬಂದಿದೆ. ಈಗಾಗಲೇ ಹೊಸದಾಗಿ ಈಗ ರಾಜ್ಯ ಮಟ್ಟದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಗುಲ್ಬರ್ಗಾದ ಸಜ್ಜೇದ ಅವರು ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಅವರು ಈ ರಾಜ್ಯಾದ್ಯಂತ ಪ್ರವಾಸ ಮಾಡೋದ್ರ ಮೂಲಕ ಪ್ರತಿ ಜಿಲ್ಲೆಯಲ್ಲಿ ಭೇಟಿ ಮಾಡಿ ಅಲ್ಲಿ ಸೂಕ್ತವಾದ ವ್ಯಕ್ತಿಗಳು ಯಾರು ಅನ್ನೋದನ್ನ ಅವರು ಮಾಡ್ತಾರೆ. ಅದರಿಂದ ಚಿತ್ರದುರ್ಗದಲ್ಲಿ ನಮ್ಮ ಸಮಾಜದವರಾಗಿರ್ತಕ್ಕಂಥ ಜಾಕೀರ್ ಹುಸೇನ್ ಅವರು ಸಮಾಜ ಸೇವಕರು, ತಮಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ಜಿಲ್ಲೆಯಲ್ಲೆಲ್ಲ ಪ್ರವಾಸ ಮಾಡಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರನ್ನ ಭೇಟಿ ಮಾಡಿ, ರಾಜ್ಯಾಧ್ಯಕ್ಷರನ್ನ ಸಹ ಭೇಟಿ ಮಾಡಿ.
ಮಾತಾಡೋದಕ್ಕೆ ನಾನು ಏನೇನು ಕೆಲಸ ಯಾವ ಥರ ಮಾಡ್ತೀನಿ ಅಂತ ಹೇಳಿ ಮಾಧ್ಯಮದವರು ನಮ್ಮ ಲೋಕಲ್ನಾಗೆ ಎಲ್ಲರಿಗೂ ಗೊತ್ತೈತೆ. ನಾನು ಯಾವುದೇ ಹುದ್ದೆ ನಾನು ಇವತ್ತೊಂದು ಕೇಳಿಲ್ಲ. ನಾನು ಹಂಗೆ ನಮ್ಮ ಖುದ್ದಾಗಿ ನಮ್ಮ ಕೈಯಿಂದ ಏನು ದುಡಿಮೆ ಮಾಡಬೇಕು ಒಂದು 25% ನಾನು ಖರ್ಚು ಮಾಡ್ಕೊಂಡು ಎಲ್ಲ ಜಾತಿಯನ್ನು ತೊಗೊಂಡು ಹೋಗ್ತಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಸತಿ ಮಾತ್ರ ಒಂದು ಈ ಒಕ್ಕೋರ್ಡ್ ಡಿಸ್ಟ್ರಿಕ್ಟ್ ಪರ್ಸೆಂಟ್ ರಾಜೀನಾಮೆ ಮಾಡ್ತೀನಿ. ಅದರಿಂದ ನಾನು ಯಾರು ಇಲ್ಲ ಅಂತೇಳಿ ನಾನು ಒಂದು ಒಳ್ಳೆ ಸೇವೆ ಮಾಡೋಣ ಅಂತೇಳಿ ನಾನು ಅದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಆ ಸಾಹೇಬರು ಒಳ್ಳೆಯವರು, ರಾಜ್ಯಾಧ್ಯಕ್ಷ, ರಾಜ್ಯ ಚೇರ್ಮನ್ರು ಭಾಳ ಒಳ್ಳೆ ಗುರುಗಳು ಇದ್ದಾರೆ. ಅದರಿಂದ ನನ್ನ ಗುರುಗಳ ಕೆಳಗೆ ನಾನು ಕೆಲಸ ಮಾಡಬೇಕಂತ ನಾನು ನಂಬಿ ನಾನು ಇದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಎಲ್ಲ ಸಹಕಾರ ಮತ್ತು ಎಲ್ಲ ನಮ್ಮ ಡಿಸ್ಟಿಕ್ನಾಗೆ ಮುಖಂಡರಿಗೆ ಭೇಟಿ ಮಾಡಿ ಎಲ್ಲರಿಗೂ ಭೇಟಿ ಮಾಡಿದ್ದೀನಿ, ಎಲ್ಲ ಮಸೀದಿಗೆ ಹೋಗಿದ್ದೀನಿ, ಎಲ್ಲ ಅವ್ರಿಗೂ ಸಹಕಾರ ಚೆನ್ನಾಗಿದೆ. ಆಮೇಲೆ ಜಮೀರ್ ಅಹಮದ್ ಹತ್ರ ಅವರು ಹೇಳಿದ್ದೆ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಆಮೇಲೆ MLA ಅವರು ಲೆಟರ್ ಕೊಟ್ಟಿದ್ದಾರೆ. ಆಮೇಲೆ ಸಂಘ ಸಂಸ್ಥೆ ಎಲ್ಲ ನಮ್ಮ ಮುಸ್ಲಿಂ ಸಂಘಟನೆ ಎಲ್ಲ ಅವರು ಲೆಟರ್ ಕೊಟ್ಟಿದ್ದಾರೆ. ಆಮೇಲೆ ರಾಜ್ಯಾಧ್ಯಕ್ಷ, ನಾನು ರಾಜ್ಯಾಧ್ಯಕ್ಷ ಯಾರಿದ್ದಾರೆ ಇಂಟೆಕ್ನಾಗೆ ಅವರು ಲೆಟರ್ ಕೊಟ್ಟಿದ್ದಾರೆ. ಭಾಳ ಸಾಕಷ್ಟು ನನಗೆ.